ಬೇಡಣ, ಮಾನ್ಯರ ಗಂಡ ಹೊಡೆದಾನ, ಒಂದು ಕಣ್ಣು ಕಳದಾನ.
ಮನಿಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ.
ಹೌದಾ?
ಮನಿಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ. ನಿನ ಚಿಂತಿ ಒಳಗ ಸಂತಿ ಮುಗಿತಲ್ಲ ಓ ಗೆಳತಿ, ನಿನ ನೆನಸಿ ದಿನ ನಿತ್ಯ ಕುಡಿಯುದಾತಲ್ಲ.
ಇದು ಹೇಳ ನನಗ.
ಎಷ್ಟು ಮಂದಿ?
ಹಾ, ಎಷ್ಟು ಹುಡುಗಿಯರ್ ಹೋಗಿರ್ತಾರ ನಿಮ್ ಮನ್ಸೊಳಗ?
ಅವಿ. ಹನುಮಪ್ಪಗನ ಮುಂದೆ ಬೆಳಗಾಕ ಸಾವಿರಾರು ದೀಪ ಇರಬಹುದು.
ಹಾ.
ಆ ಆಂಜನೇಯಗ ಬೆಳಗು ದೀಪನ ಬೇರೆ. ಊರು ತುಂಬಾ ಸಾವಿರಾರು ಹುಡುಗ್ಯಾರ ಇರ್ಬೋದು, ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ.
ಹಾ, ಸಾಧ್ಯನೇ ಇಲ್ಲ ಅದು.
ನಮ್ಮಂತ ನಿಯತ್ತಿಗೆ ಇನ್ನೊಬ್ರು ಯಾರು ಇಲ್ಲ. ಹೆಂಗಂತ ಕೇಳ.
ಹೆಂಗ?
ನಂದು ಮದುವೆ ಆಗಿರುತ್ತ, ಆಕಿದು ಮದುವೆ ಆಗಿರುತ್ತ.
ಹೌದು.
ಇದ ಮೂಡಲಗಿ ತಾಲೂಕು ನಮ್ಮ ಯಾದವಾಡ ಜಾತ್ರೆಯಾಗ 10 ವರ್ಷ ಬಿಟ್ಟು ಹೊಳಿ ಬಾನಿ.
ಹಾ. ಹಾ.
ನೀ ಆಚೆ ಕಡೆ ನಿಂದಿರ್ತೀನಿ, ನಾ ಈಚೆ ಕಡೆ ನಿಂದಿರ್ತೀನಿ.
ಹಾ.
ಆಕಿಗೂ 4 ಮಕ್ಳು, ನನಗೂ 4 ಮಕ್ಳಾಗಿರ್ತಾವು.
ಹಾ.
ಆದ್ರೂ ಇವ್ ನಾವು ನೀ ಮನಸ್ಸು ಹೇಳ್ತಿರ್ತ, ಲೇ ದೋಸ್ತ ನಿನ್ನ ಮಾಜಿ ಡೌನ್ ನಿಂತೈತ್ ನೋಡ್ಲಿ ಆಚೆಕ ಅಂತ.
ಅಯ್ಯೋ ದೇವ್ರ, ನಾ ನಮ್ ಗಂಡ ಅಲ್ಲಿ ನಮ್ಮ ಹುಡುಗ, ನಮ್ ಗಂಡ, ನಮ್ ಹುಡುಗ ನನ್ ಇಲ್ಲ ಇಲ್ಲಿ ಕೇಳ, ನಮ್ ಹುಡುಗ ನನ್ ನೆನ್ಸ್ಕೊಂಡ ನಾ ಹಂಗೆ ಕೂತಿರ್ತಾನೇನು, ಹಂಗ ಮಾಡಿರ್ತಾನೇನು, ನಮ್ ನೆನ್ಸ್ಕೊಳಕತ್ತಿರ್ಬೇಕೇನೋ ಅಂತ ನಾವ್ ಅನ್ಕೊಂಡ್ ಕೂತಿರ್ತೀವಿ.
ಗಂಡ ಯಾವ ನಿನ್ನ ಗಂಡ ಅಂದ್ನ್ಯಾ, ಏನು ಮಂದಿ ಗಂಡ ಅಂದ್ನೇನ? ಅಪ್ಪಿ ಅಪ್ಪಿ,
ಅದು ತಪ್ಪು ಕಲ್ಪನೆ, ತಪ್ಪ ತಪ್ಪದು ನಾವು ತಿಳ್ಕೊಂಡಿದ್ದು.
ಹೊಸ ನೀರ್ ಹಿಂದ್ ಬರುತ್ತಂದ್ರ ಹಳೆ ನೀರ್ ಮುಂದ್ ಹೋಗಬೇಕದು ಹೊಳೆಯಾಗ. ಹಂಗ ಜೀವನದಾಗ ನಿಮ್ಮ ನಂಬಿಕೊಂಡು ನಾವು ಕುಂತ್ರ ನಮ್ಮನ್ನ ಯಾರು ಹೊಳ್ಳಿ ನೋಡುದಿಲ್ಲ ಈಗ. ಅದ ಹೋತದ ಹಿಂದಕ್ಕ.
ಅದೇ ಅದೇ ನಾವು ನಮ್ ಹುಡುಗ ಯಾವಾಗ ನೋಡ್ಲಿ, ಯಾವಾಗ
ಬಿಟ್ಟು ಹೋದಾಕಿನ ನಿಮ್ಮವನು ಆ ಗಂಡನ ಮನ್ಯಾಗ ಅಟ್ಟ ಮೆರಿಬೇಕಾದ್ರೆ ಇನ್ನು ಬಿಟ್ಟು ಕೊಟ್ಟ ಮಕ್ಕಳು ನಾವು ಊರಾಗ ಎಟ್ಟ ಮೆರೆದು ತೋರಿಸಬಾರದ.
ತಡ್ಕೋರಿ ತಡ್ಕೋರಿ, ನಾವು ತಂದೆ ತಾಯಿ ಕೊಡೋ ಬೆಲೆ ಅದು. ನಾವು ತಂದೆ ತಾಯಿ ಕೊಡೋ ಬೆಲೆ ನೀವು ಕೊಡಂಗಿಲ್ಲ.
ಬೇಕಾದಾಗ ಮಾವ ಕಲಾಸ್ ಮುಗಿತಿಲ್ಲಿ. ಬಂದ್ ನೋಡ, ಹ್ಯಾಗದ ನೋಡ, ಮೂಡಲಗಿ ಜಾತ್ರೆ ಟುಬ್ಬ ಮಾರೋ ಹಾಕ್ಯಾಗ.
ಮೈಲಾರಿನ ಇನ್ನೊಂದು ಉದಾಹರಣೆ ಹೇಳ್ತೀನಿ.
ಅಣ್ಣ ಸರ,
ನಿಮ್ಮ ನೋಡಿದ್ರೆ ಯಾವ ರೀತಿ ಹುರ್ಕೋಬೇಕಂದ್ರ, ಬಿಟ್ಟು ಹೋದಕ್ಕೆ 15 ವರ್ಷದ ಮ್ಯಾಗ ಇಂಥ ಜಾತ್ರೆ ಮಕ್ಕಳು ಕರ್ಕೊಂಡು ದೂರ ನಿಂತ ಕಾರ್ಯಕ್ರಮ ನೋಡುವಾಗ ಆಕಿನ ಮಕ್ಕಳು ಅವ್ರು ಹೋಗಂತಿರ್ತಾವ. ಏನಂದ್ರ, ಮಮ್ಮಿ ಮಮ್ಮಿ ಅವ್ರೇ ನಮ್ಮ ಪಪ್ಪ ಆಗಿದ್ರೆ ಮಸ್ತ್ ಆಕಿತ್ತು ನೋಡತ್ತೆ ಅಂತ ಜವಾರಿ ಭಾಷೆ ಜಾನಪದ ಕಲಾವಿದ್ರು.
ಇವ್ರ ಸಂಬಂಧ ಸರ ಮನಿಗೆ ಮಗ ಆಗೋದಿಲ್ಲ, ಊರಿಗೆ ಉಪಕಾರಿ ಆಗೋದಿಲ್ಲ.
ಹಾ,
ನಾವು ಇವತ್ತಾಗ್ಯದ್ರಿ ಇನ್ನು 8 ದಿನಕ್ಕೆ ತಡಿ ಮಾರಿ ಹೊಡೆದಂಗ ಹೇಳ್ತೀನಿ ಹಾಡಿನ್ಯಾಗ ಅದನ್ನ.
ಹೌದೌದು, ಹೊಟ್ಟೆಗೆ ಹಾಕೋಣ. ಬೇಡನ, ಮಾನ್ಯರ ಆಕಿನ ಗಂಡ ಹೊಡೆದಾನ, ಒಂದು ಕಣ್ಣು ಕಳದಾನ.
ಮನಿಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ.
ಹೌದಾ?
ಮನಿಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ. ನಿನ ಚಿಂತಿ ಒಳಗ ಸಂತಿ ಮುಗಿತಲ್ಲ ಓ ಗೆಳತಿ, ನಿನ ನೆನಸಿ ದಿನ ನಿತ್ಯ ಕುಡಿಯುದಾತಲ್ಲ. ಇನ್ನೊಂದು ವಾರದಾಗ ಕೊಡ್ತೀನಿ ಹೊಳ್ಳಿ ಕೇಳಿ ಅಂತ ಮನಗ
ಏನ್ ಗೊತ್ತನ, ನಾವೊಂದು ಹುಡುಗರಿಗೋಸ್ಕರ ಒಂದ್ ಕವನ ಬರ್ತೀನ್ರಿ.
ಬ್ಯಾಡ.
ನಾನು ಒಂದು ಬರ್ತೀನಿ.
ಹಾ, ಹೇಳ ಹೇಳ.
ಅದು ಏನಂತ ಕೇಳ್ರಿ.
ಕೇಳ್ರಪ್ಪ ಏನ.
ನೀವು ಜಲ್ರು ಚಪ್ಪಾಳೆ ಹೊಡಿಬೇಕು. ಹಾ ಹಾ, ಇಲ್ಲ, ಚಪ್ಪಾಳೆ ಚಪ್ಪಾಳೆ ಹೊಡಿಬೇಕು ಅಂತ ಕೇಳಿ.
ಚಪ್ಪಾಳೆ ಹೊಡಿಬೇಕ? ಒತ್ತಕ್ಷರ ಕರೆಕ್ಟ್ ಅನ್ನೋ ನಿನ್ನ.
ಚಪ್ಪಾಳೆ ಹೊಡ್ರಿ ಎಲ್ರು. ಹಾ, ಹೇಳ.
ಮೊದಲ ತಂಡ ಐತಿ ಕುಂತಾವ್, ಎದ್ದು ಬಂದ್ಗಿಂದಾವ್.
ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಕವನ ಬರ್ಕೊಂಡು ಬಂದೀನಿ.
ಎಲ್ಲಿ ಅಲ್ಲಿ ಪಲಾವ್ ತಿನ್ನುವ ಬರ್ದೇನ?
ಇಲ್ಲಿ ಕೇಳ ಹೇಳೋದು. ಹಾ, ಹೇಳ್ತೀನಿ.
ಹಾ, ಹೇಳ. ಮ್ಯಾಲ್ಕ ಸತಿಗೀತಿ.
ಯಾರ್ಯಾರ ಬರತೀರ?
ಹಾ.
ನೀವು ಯಾರ್ಯಾರ ಹೋಗತೀರ?
ಅಲ್ಲಿ ಕುಂದ್ರು.
ಯಾಕ?
ಇನ್ನೂ ಕಾರ್ಯಕ್ರಮ 2 ತಾಸು ಐತಿ. ಯಾರ್ಯಾರ ಬರ್ತಿರೋ ಯಾರ್ಯಾರು ಹೊಕ್ಕಿರೋ, ಮೊದಲ ಹಳ್ಳ ದಂಡಿಗೆ ಸ್ಟೇಜ್ ಹೊಡೆದಾರ, ತಂಡ ಹೆತ್ತಿ ತಿಂಡಿ ಎದ್ದು ಅವು ಕುಂತವ. ಮತ್ತ ಅಲ್ಲಿ ಕುರ್ಚಿದ ಮೇಲೆ ಇದ್ದಾರ ಹೊಸರು ಇಲ್ಲಿ ಬಂದ್ರ ನಾವು ಅಲ್ಲಿ ಹೋಗೋದಾಕೈತಿ ರೂಮಿಗಿನ್ನ.
ನಮ್ಮ ಮಾವ ನೋಡಿ ಹೆಂಗ ಕುಲು ಕುಲು ಅಂತ ನಗಕತ್ತಾನಲ್ಲಿ ಚೇರ್ ಮ್ಯಾಗ.
ಅವಂಗ ಫುಲ್ ಖುಷಿ, ಯಾರ್ಯಾರ ಬರ್ತಿರೋ ಅನ್ನೋತ್ಲೆ ಮೊದಲು ಫಸ್ಟ್ ಪಾಳ್ಯಕ್ ಅವನ ಅದಾನೀಗ.
ಇಲ್ಲಿ ಕೇಳ, ನೆಕ್ಸ್ಟ್ ಹೇಳ್ತೀನಿ. ಹಾ.
ಕಾಕ ಚಿಗ ಹೋದಾಳನೇ ಇಲ್ಲ, ಆ ಮನಿಗ್ ಹೋದಲ್ಲೇ ಇವ ಎದ್ ಕುಂತಾನೀಗ.
ಮೋಸ್ಟ್ಲಿ ಬಂದಿರ್ಲಿಕ್ಕಿಲ್ಲ ಮಾವ. ಹೌದಿಲ್ಲ, ಬಂದಿಲ್ಲ. ಬಂದಿಲ್ಲ.
ಅಲಾ ಕಾಳ, ಅವ ಏನಂತ ಗೊತ್ತ ನಮ್ ಕಾಕ?
ಹಾ. ಏನಂತಾನ ಹೇಳು.
ಏನ್ ಮಾಡೋದ್ಲೆ ಮೈಲಾರಿ, ಬರುದು ಬಂದಲ್ಲ ನಮ್ಮ ಊರಿಗೆ ಒಂದ್ 20 ವರ್ಷ ಹಿಂದ್ ಬರ್ಲಿಲ್ಲ, ನೋಡ್ತಿದ್ವಿ ಒಂದ್ ಕೈ ಅಂತ ನಾವ.
ಏನ್ ಗೊತ್ತಾ, ಕೇಳ್ತೀನಿ ಕೇಳ್ರಿ ಎಲ್ರು.
ಹಾ, ಹೇಳ, ಬಡ ಬಡ.
ಯಾರ್ಯಾರ ಬರತೀರ?
ಹಾ.
ನೀವು ಯಾರ್ಯಾರ ಹೋಗತೀರ?
ಅವಿ ಅದ ನಿನ್ನ ಪರ್ಸನಲ್, ನಾ ತೊಂದ್ ಏನ್ ಮಾಡ್ಲಿ?
ಅಯ್ಯ, ಇಲ್ಲಿ ಕೇಳ, ಮುಂದಿನ ಹೇಳ್ತೀನಿ.
ಹಾ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡದ ಅಟ್ಟಿಗಳು ತನಕ ಮೆಂಟೇನ ಮಾಡತೀರ.
ಹಾ. ಆಹಾ. ಹಾ.
ಹೌದಲ್ಲ?
ನೀ ಲವ್ ಮಾಡದೇಕ್ ನಿಯತ್ತಾಗಿದ್ದಿದ್ರ ನಾವ್ಯಾಕ ದಾರಿ ಬಿಡ್ತಿದ್ವಿ ಅಯ್ಯವ್ವ? ಅದಿಲ್ಲ ಕಾಕ, ಬರಬರ ಐತಿಲ್ಲ ನಾ ಹೇಳಿದ್ದ ನೋಡಲ್ಲೇ.
ಆ ಸೂಪರ್.
ಆ, ಲಕ್ಷ್ಮಿ, ನಮ್ ಕಾಕಂದ ಕಬ್ಬಿನ ಹೊಲ ನೋಡಿ ನೀ?
ಮಾವ. ಮಾವ, ನಿನ್ ಕಬ್ಬಿನ ಹೊಲ ಐತಿ?
ಆ ಮಾನ್ಯ ಮಾನ್ಯ ಕಟಾವ್ ಮಾಡ್ಸ್ಯಾನವ.
ಹೌದಾ ಮಾವ, ಎಲ್ಲೈತಿ ನಿನ್ನ ಕಬ್ಬಿನ ಹೊಲ?